ಲಕ್ಷ್ಮಕ್ಕರ ಏನೇನೋ ಇನ್ಫಾರ್ಮೇಶನ್ ತಗೊಂಡ್ ಬರ್ತಾನಂದಿದ್ರ ಯಾಕ ಅವ್ರ ನಮ್ಮ ಮನೆ ಕಡೆ ಇನ್ನೂ ಬಂದಿಲ್ಲ? ಅಲ್ಲ, ಈ ಗೌಡ್ ಶಾನಿ ಏನ ಮನಸ್ನಾಗ ವಿಚಾರ ಮಾಡ್ತಾಳ, ಏನ ಐತಿ ತಲ್ಯಾಗ, ಅದನ್ನ ಮೊದ್ಲ ತೆಗಿಬೇಕ. ಗೌಡ್ ಶಾನಿರ ಏನ್ ವಿಚಾರ ಮಾಡಕ್ ಕುಂತೀರಿ ನಮ್ ಗೌಡ್ರ ಬಗ್ಗೆ ಅನ್ರಿ? ಓ ಶಾರದಮ್ಮನ, ಹ್ಞೂನ್ರಿ ಗೌಡ್ ಶಾನಿರ, ನಾನ. ಯಾಕ್ರಿ ಬಾಳ ವಿಚಾರ ಮಾಡಕ್ ಕುಂತೀರಲ್ಲ? ನಮ್ ಗೌಡ್ರು ಬಾಳ ಕಾಟ ಕೊಡ್ತಾರನ್ರಿ? ಅದೆಲ್ಲ ಇರ್ಲಿ ಶಾರದಮ್ಮ, ನೀ ಯಾಕೆ ನಿನ್ನ ಕೆಲ್ಸಕ್ ಬಂದಿಲ್ಲ? ಹ್ಮ್ ಸಲ್ಗಿ ಕೊಟ್ಟ ನಾಯಿ ತಲೆ ಮೇಲೆ ಇರ್ತಂತ, ನನ್ನ ಕೆಲ್ಸಕ್ಕ ಯಾಕೆ ಬಂದಿಲ್ಲ ಅಂತ ಕೇಳಕ್ ಕುಂತಾಳ. ಮತ್ತ ಏನಂದ್ರಿ ಗೌಡ್ ಶಾನಿರ, ನನ್ನ ಮಗಳು ಸಿಟ್ಯಾಗ ಸಾಲಿ ಕಲಿತಾಳ್ರಿ, ಈ ಹಳ್ಳಿ ವಾತಾವರಣಕ್ಕ ಹೊಂದ್ಕೊಳ್ಳೋದಿಲ್ಲ. ಆಕಿದು ಸಾಲಿ ಫೀಸ್ ಕಟ್ಟೋದಿತ್ತ, ಹೊಸ ಅರ್ಬಿ ಪರ್ಬಿನೂ ತಗೊಂಡ ಕೊಡಿಸಿ ಬನ್ನಿ ವಾ ಇವತ್ತ ಗೌಡ್ಶಾನಿ. ಹೌದಾ ಶಾರದಮ್ಮ, ಬಾಳ ಖುಷಿ ಆತ್ ನೋಡುವ, ಮಗಳಿಗೆ ಸಾಲಿ ಕಲ್ಸ ಯವ್ವ. ಈ ಮದುವೆ ಮುಂಜಿ ಅನ್ನ ಬಂದಂದಾಗ ಆಕಿನ ಸಿಗಸ್ಬೇಡ. ಈಕಿ ಒಬ್ಬಾಕಿ ಹುಚ್ಚ ಗೌಡ್ಶಾನಿನ, ಈಕಿ ಜಗಕ್ಕ ನನ್ನ ಮಗಳು ಬಂದು ಇಡೀ ಮನಿ ಮೇಲೆ ರಾಜ್ ಮಾಡಕ್ಕಿದಾಳ. ಅಷ್ಟ ಯಾಕ ಗೌಡನ್ ಮೇಲೂ ರಾಜ್ ಮಾಡ್ತಾಳ. ಹ, ಈಕಿ ನಾ ಹೇಳಿದ್ದಾರೆ ಗಿದ್ಲು ಚಲೋ ಆತ, ಇಲ್ಲ ಗೌಡನ ಅಕ್ಕಗ ಆಕಿ ಗಂಡಗ್ ಏನ್ ಗತಿ ಆಗೈತಿ ಅದ ಗತಿನೂ ಈಕಿಗೂ ಬರ್ತೈತಿ. ಲಕ್ಷ್ಮವ್ವ, ಪಾರಕ್ಕ, ರೇಣವ್ವ, ಪಾತವ್ವ, ಮೀನಾಕ್ಷವ್ವ ಇಷ್ಟೂರು ಏನಾರ ಒಟ್ಟು ಈ ವಿಷಯ ತಿಳ್ಕೊಂಬಂದ್ ಹೇಳ್ಯಾರನ್ರಿ? ಇಲ್ ಬಿಡ ಶಾರದಮ್ಮ, ಏನು ಗೊತ್ತಾಗಿಲ್ಲ ಅನಸ್ತತಿ. ನೀನ ಏನ್ರ ಒಂದಿಟ್ಟು ಸಹಾಯ ಮಾಡ್ಬೇಕು ನೋಡುವ ನಮಗ. ನಮಗಂತೂ ಏನು ದಿಕ್ಕ ತೋಚವಲ್ದ. ಅಷ್ಟ ಮಾಡ್ರಿ ನೀವ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ನಾ ಎಲ್ಲ ಕಂಡು ಹಿಡಿತೇನಿ. ಶಾರದಮ್ಮ, ನನ್ ತಲೆಯಾಗ ಒಂದ್ ವಿಚಾರ ಇತ್ತು, ನಿನ್ ಮುಂದೆ ಹೇಳ್ಬೇಕಂತ ಮಾಡಿದ್ದೆ. ಹ್ಮ್ ಈಕಿ ತಲೆಗೆ ಅನುಮಾನ ಹುಳ ಹಾಕೊಂಡೈತೆ ಏನ? ಹೇಳ್ರಿ ಗೌಶಾನಿ, ನನಗೇನೇನ್ ಗೊತ್ತೈತಿ ಎಲ್ಲ ಹೇಳಿ ನಿಮ್ ತಲೆ ಅಂದು ಬಗೆಹರಿಸ್ತಾನೆ. ಮತ್ತ ನನಗ ಅನಸ್ತತಿ ಈ ಮನ್ಯಾಗ ಯಾರ ಹ್ಞೂನ್ರಿ ಗೌಡ್ರೆ.
ಶಾರದಮ್ಮ. ಹೌದು, ನಿನ್ ಯಾಕೆ ಬಂದಿಲ್ಲ ನೀನ?
ಇಲ್ರಿ, ಅದು ನನ್ನ ಮಗಳದು ಒಟ್ಟು ಸಾಲಿದ ಫೀಸ್ ಕಟ್ಟದಿತ್ರೆ ಗೌಡ್ರೆ, ಅದನ್ನ ತುಂಬಿ ಒಟ್ಟು ಅರಿವಿ ಪರ್ವಿ ಅಂದು ಕೊಡಿಸಿ ಬಂದ್ ನೋಡ್ರಿ.
ಹೌದನ ಶಾರದಮ್ಮ, ಒಳ್ಳೇದಾತ್ ಬಿಡು. ನನಗೆ ಇವತ್ತು ತಿನ್ನಾಕ ಏನು ಬೇಡ, ಯಾಕಂದ್ರ ಹೊರಗ ನಾನು ನನ್ ಗೆಳೆಯರ್ ಕೂಡ ಹೊಂಟೇನಿ. ನಿಮ್ಗೆ ಅಷ್ಟ ಮಾಡ್ಕೊಂಡ್ಬಿಡ್ರಿ ಅಡ್ಗಿ.
ಹೌದನ್ರಿ ಗೌಡ್ರೆ? ಹ್ಮ್ ಆತ್ ತಗೋರಿ ಹಂಗಾರ. ಹ್ಮ್ ಈ ಗೌಡ ಎಷ್ಟು ಮನಿ ಬಿಟ್ಟು ಹೊರಗೆ ಅಡ್ಡಾಡ್ತಾನ ಅಷ್ಟು ನನಗ ಚಲೋ. ಹೊರಚಾಳಿ ಕೆಡವಾಕ ಅದಾನಲ್ಲ ನಮ್ ಲಕ್ಷ್ಮಣ, ಇವನು ಮೈಂಡ್ ವಾಶ್ ಮಾಡ್ತಾನ. ಆವ ಗೌಡನ ಮೇಲೆ ಒಂದ್ ಕಣ್ಣಿಟ್ಟಿರ್ತಾನ, ನಾನು ಈ ಗೌಡ್ ಜಾನಿ ಮೇಲೆ. ಈಕಿನ್ ಹೆಂಗಾರ ಮಾಡಿ ಮನಿ ಬಿಟ್ಟು ಓಡ್ಸೋ ವ್ಯವಸ್ಥೆ ಮಾಡ್ಬೇಕ. ಅದನ್ನ ನೆಪ ಮಾಡ್ಕೊಂಡು ನನಗ ಆರಾಮಿಲ್ಲ ಅಂತ ಹೇಳಿ ನನ್ನ ಮಗಳನ್ನ ಕರ್ಕೊಂಡ್ ಬಂದ ಈ ಮನ್ಯಾಗ ಇರ್ತಾನೆ. ಏನು ತಿನ್ಲೇ ಇಲ್ಲ ಹಂಗ ಹೋದ್ರು. ಆಮೇಲೆ ಈಕಿ ಮನಿ ಬಿಟ್ಟು ಹೋಗಿರ್ತಾಳ, ನನ್ನ ಮಗಳು ಗೌಡಗ್ ಹತ್ರಕ್ಕಳ. ಈ ಇಡೀ ಆಸ್ತಿಗೆ ನನ್ನ ಮಗಳು ನಾನು ಇಬ್ರು ವಾರಸ್ತಾರಕ್ಕೇವಿ. ಹ್ಮ್ ಇನ್ ಎರಡ್ ವರ್ಷ ಅವ್ರಿಬ್ರು ಮುಗ್ಸ ಬಿಡ್ತಾನಿ. ಶಾರದಮ್ಮ, ಅವ್ರು ಏನು ತಿಂದ್ ಹೋಗ್ಲೇ ಇಲ್ಲ. ನೀವೊಂದ್ ಮಾತ್ ಹೇಳ್ಬಾರ್ದನ, ನಿನ್ ಮಾತ್ ಕೇಳ್ತಾರ. ಹ್ಮ್ ನನ್ನ ಮಾತ್ ಕೇಳಿದ್ರು ನಾ ಏನ್ ಹೇಳಂಗಿಲ್ಲ. ಹೆಂಡತಿ ಕಡೆ ಏನಾರ ತಿನ್ನಾಕ್ ಮಾಡಿಸ್ಕೊಂಡು ತಿಂದ್ ಹೋಗಂತ ಹೇಳಿ. ಶಾರದಮ್ಮ, ಏನ್ ವಿಚಾರ ಮಾಡಾತಿ? ಏನಿಲ್ಲ ಬಿಡ ಗೌಡ್ಶಾನಿ, ಗೌಡ್ರ ಮೇಲೆ ಜೀವನ ಇಟ್ಟಿರ್ಬಿಡಿ. ಹಂಗೇನಿಲ್ಲ ಶಾರದಮ್ಮ, ಬರೇ ಹೊರಗ ತಿರ್ಗಾಡ್ತಾರ, ಬರೇ ಹೊರಗಿಂದ ಎಷ್ಟಂತ ಉಣ್ಣೋದು, ಒಂದ್ ಹೊತ್ತರ ಮುಂಜಾನೆ ಮನ್ಯಾಗಿನ್ ತಿನ್ಲಿ ಅಂತ. ನಾನು ಅದನ್ನ ಹೇಳಾಕತ್ತೀನ್ರಿ ಎಷ್ಟು ದಿನದಿಂದ, ಕೇಳಂಗಿಲ್ಲ ಅವ್ರು ಯಾರ ಮಾತನ್ನು ಗೌಡ್ರ. ನಡ್ರಿ ನಾಷ್ಟ ಮಾಡೋಣಂತಿಬ್ರು. ನಡಿ ಶಾರದಮ್ಮ, ನೀ ಮಾಡ್ ನಡಿ ಬಂದೆ. ಮೊದ್ಲ ನಾ ತಿಂತೇನಿ, ಉಳದ್ರ ಈಕಿ ಕೊಡ್ತೇನೆ, ಇಲ್ಲಂದ್ರ ಅದು ಇಲ್ಲ ಪಿಶೆ. ಲಕ್ಷ್ಮಕ್ಕರ್ ಬರೋ ಹೊತ್ತಾತ. ಅಯ್ಯ ತಿಳಿನ ಮರ್ತ ಬಿಟ್ಟಿದ್ಯಾ? ಆಗಲಕ್ಕಿ ತಲ್ಯಾಗ ಏನಾಯ್ತಂದ್ಲ, ಅಷ್ಟೊತ್ತಿಗೆ ಗೌಡ ಬಂದ ಅಂತ ಹೇಳಿ ಅರ್ಧಕ್ಕ ನಿಲ್ಸಿದ್ಲ. ಏನೈತಿ ತಲ್ಯಾಗ ಮೊದ್ಲು ವಿಚಾರ ತಕ್ಕೋಬೇಕ, ನಾಳೆ ಆಕಿ ವಿಚಾರ ನನಗ್ ಮುಳ್ಳಬಾರ್ದ. ಗೌಡ್ಶನಿಯರ, ಈ ಗೌಡ್ಶನಿಯರ, ಆಗಲೇ ಏನ ಹೇಳಾಕುಂತಿದ್ರಿ? ಶಾರದಮ್ಮ, ಆಗಲೇ ಏನ್ ಹೇಳಾಕುಂತಿದ್ಯಾ? ಲಕ್ಷ್ಮಿ, ಥೋ, ಇವು ಈಗ ಬರ್ಬೇಕಾ ಓಸು. ಅಯ್ಯ ಬಾರ ಲಕ್ಷ್ಮಕ್ಕ, ಬರ್ರಿ ಬರ್ರಿ ಕುಂದ್ರಿ. ಏನಿತ್ತಕಿ ತಲ್ಯಾಗ ತಿಳ್ಕೊಬೇಕಾಗಿತ್ತು ನಾನು. ಇರ್ಲಿ ಇರ್ಲಿ, ಇವ್ರು ಹೋಗಿಂದ ಪತ್ತೆ ಮಾಡ್ತಾನಿ. ಶಾರದಮ್ಮ ಶಾರದಮ್ಮ, ಇವ್ರಿಗೆಲ್ಲಾರ್ಗೂ ಸೇರಿಸಿ ಮಧ್ಯಾಹ್ನ ಅಡಿಗೆ ಮಾಡು. ಆದ್ರೂ ಈ ಗೌಡ್ ಸನಿದು ಬಾಳ ಆತ್ ಬಿಡು ಮನ್ಯಾಗ. ಹಾ, ಬಂದು ಒಂದ್ ವಾರ ಆಗಿಲ್ಲ, ಅವ್ರಿಗೆ ಅಡಿಗೆ ಮಾಡ ಇವ್ರಿಗೆ ಅಡಿಗೆ ಮಾಡ ಅಂತ ಹೇಳ್ತಾಳ. ನೋಡು ಲಕ್ಷ್ಮಕ್ಕ, ದೌಡ್ ಹೂ ಅನ್ನವಲ್ಲಕ್ಕಿ. ಸುಮ್ನಿರ್ಲಿ ರೇಣಿ, ಕಾಣಕುಂತತಿಲ್ಲ. ಶಾರದಮ್ಮ ಹೇಳ್ತಾ ಕೇಳುದು. ಹ್ಞೂನ್ರಿ ಗೌಡ್ ಶನೀರ, ಕೇಳೈತ್ರಿ ಎಲ್ಲಾರ್ಗಿ ಇವತ್ತು ಮಧ್ಯಾಹ್ನಕ್ಕ ಇಲ್ಲೇ ಮಾಡ್ತೇನೆ ಅಡಿಗೆ. ಲಕ್ಷ್ಮಕ್ಕ ನೋಡಕ್ಕಿ ಮಕ. ಗೌಡ್ ಶನೀರ, ಯಾಕ ನಿಮ್ ಮನ್ಯಾಗ ನಮ್ಗ ಬ್ಯಾಡ್ ಹಾಕಿದ್ದು ಹೋಳ್ಗಿ ತಿನ್ನಂಗಾಗೈತ್ರಿ. ಆ ಬ್ಯಾಡ್ ಹಾಕಿ ಹೋಳ್ಗೆ? ರೇಣುಕ, ನೀ ಕೇಳೋದ್ ಹೆಚ್ಚ, ನಾ ಮಾಡ್ಸೋದ್ ಹೆಚ್ಚ. ನಮ್ ಶಾರದಮ್ಮನ ಕೈಯಾಗ ಹೋಳ್ಗಿ ತಿಂದ್ರಿ ಅಂದ್ರ ಹುಚ್ಚ ಹಾಕಿರಿ. ಅರೇ ಗೌಡ್ ಶನಿಂದು ಅಕ್ಕ, ಹಂಗಿದ್ರ ಬೇಡ ನೋಡ್ರಿ, ಹುಚ್ಚಾಗೋದು ಹೋಳ್ಗಿಗ ಬೇಡ, ಮತ್ತೆ ಶಾಣೆ ಆಗೋದು ಏನಾರ ಇದ್ರ ಮಾಡಸ್ರಿ. ಅಯ್ಯ ಪಾತಕರ, ಹುಚ್ಚರಾಗೋದಂದ್ರ ಆ ಹುಚ್ಚಲ್ರಿ, ಅಷ್ಟು ರುಚಿ ಮಾಡ್ತಾಳ ಹೋಳ್ಗಿ ಅಂತ ಹೇಳಿದೆ. ಹೌದನ್ರಿ ಗೌಡ್ ಶನಿಯರ, ನನಗೂ ಹೋಳ್ಗಿ ಅಂದ್ರ ಬಾಳ ಇಷ್ಟ ರೀ. ಹಂಗಾರ ನಮ್ಮ ಮನ್ಯಾಗ ಇವತ್ತೆಲ್ಲರಿಗೂ ಹೋಳ್ಗಿ ಊಟ. ಆ ಗೌಡ್ ಶನಿಯರ ಮನ್ಯಾಗ ಇವತ್ತ ಹೋಳ್ಗಿ ಊಟ. ನಾಲ್ಕು ಹೋಳ್ಗಿ ನಡೆಸ್ಕೊಂತೇನಿ, ಎರಡು ಮಧ್ಯಾಹ್ನ ತಿಂತಾನಿ, ಎರಡು ಸೀರೆಯಾಗಿಟ್ಕೊಂಡು ರಾತ್ರಿ ತಿಂತಾನಿ. ಶಾರದಮ್ಮ ಹೇಳ್ರಿ ಗೌಡ್ ಶನಿಯರ. ಏನಿಲ್ಲ ಶಾರದಮ್ಮ, ಬ್ಯಾಗ್ ಹಾಕ್ಬಿಡು ಬಾಳಷ್ಟ. ಏನ ಅವ್ರ ಐದ್ ಮಂದಿ, ನಾನು ನೀನು ನಾವ ಏಳು ಮಂದಿ ಆದ್ವಿ. ಐದ್ ಮಂದಿ ಎಲ್ಲದಾರ್ರಿ, ನಾಲ್ಕು ಮಂದಿ ಎಲ್ಲನ್ರಿ ಅವ್ರು? ಇಲ್ಲ, ಅವ್ರ ಐದ್ ಮಂದಿ ನಾವಿಬ್ಳಾರ, ಮತ್ತೆ ಯಾರದಾರ ನೋಡಿ ಶಾರದಮ್ಮ. ಇಷ್ಟರಿಗೆ ಸೇರ್ಸಿ ಅಡಿಗೆ ಮಾಡ್ಬಿಡಿ ಚಂದಾಗಿ. ಹ್ಞೂನ್ರಿ ಗೌಡ್ ಶನಿಯರ. ಹೋದ್ಲನ ಇಲ್ಲ ಕಿಶಾರಿ ಒಳಗ ನಿನ್ನೆ ರಾಕಿ ಮನೆ ಮುಂದ ನಾನ್ ನೋಡ್ಯಾಳ, ಮತ್ತೆಲ್ಲ ಗುರ್ತ ಹಿಡ್ದಳ ಅಂತ ಹೇಳಿ ತಗೊಳ್ ನಿಂತ ನಾನು ಹೋಗೇತಾಳ ಮುದುಗಳ್ಳಿ. ಹೌದು, ಐದನೇದಕ್ಕೆ ಈಗ ಯಾರ? ಓ ಹಡಿಬಿಟ್ಟಿ ಮತ್ ಹಣಿ ಕೇಕತ್ತ ನೋಡ, ಯಾರಂತ ಹೇಳಿ ಗುರ್ತ ಸಿಗೋಲ, ಮತ್ತ ಅತ್ತಾಗೊಳ್ ನಿಂತ್ಲ. ಯಾಕೆ ಶಾರದಮ್ಮ ಮತ್ ಬಂದೆಲ್ಲ? ಆ ಏನ ಕೇಳಕ್ ಬಂದೆ ನಾನು? ಇದು ಪಚಡಿ ಮಾಡ್ಲೇನ್ರಿ? ಹೋಳ್ಗ್ಯಾಗ ಬಾಳ ರುಚಿ ಆಕೈತಿ, ಪಚಡಿ ಮಾಡಿ ಶಾರದಮ್ಮ. ಆತ್ ತಗೋರಿ, ಮಾಡ್ತೇನೆ. ಹ್ಮ್ ಹಡಿಬಿಟ್ಟಿ ಮೂಳಿ ಮತ್ ಹೊಳ್ ನೋಡಾಕ್ ಬಂದಾಳ. ಪಾರಂದು ಅಕ್ಕಾಗ ನೋಡಿ ಗುರ್ತ ಹಿಡಿತಾಳ ಮತ್ತ ಅಂತ ಹೇಳಿ ಪಾರಂದು ಅಕ್ಕ ಹೊಳ್ ನಿಂತಾಳ. ಪಾತಿ ಉಣ್ಣ ಮುಂದ ಮುಸುಕ್ ಹಾಕೊಂಡ್ ಕುಂದ್ರ ಅನ್ಬೇಕಕ್ಕಿ ಪಾರವ್ಗ. ಹೌದಾ ಯವ್ವ, ಹೆಂಗಾರ ಮಾಡಿ ಆ ಶಾರಿ ಕಣ್ಣಿ ಬೀಳ್ಬಾರ್ದಕ್ಕಿ. ರೇಣವ, ಮೀನಾಕ್ಷಿ, ಲಕ್ಷ್ಮಕ್ಕ, ಪಾತಕ್ಕ, ಪಾರಕ್ಕ, ಏನಾರ ಗುರ್ತಾತ ವಿಷಯ? ಗೌಡ್ ಶನೀರ, ಈ ವಿಷಯ ನಿಮ್ ಮನ್ಯಾಗ ಯಾರಿಗಿ ಗುರ್ತಾಗಬಾರ್ದು. ಲಕ್ಷ್ಮಿ, ಈ ವಿಷಯ ನೀ ಯಾರ ಮುಂದೆ ಹೇಳ್ಬಾರ್ದೆ. ಬೆಳ್ಳಗಿದ್ದಿದ್ದೆಲ್ಲ ಹಾಲಲ್ಲ, ನಿನಗೆಲ್ಲ ತಿಳಿಸಿ ಹೇಳ್ತೇವೆ ನಾವು, ಕುಂದ್ರಿಲಿ. ಹ್ಮ್ ಮತ್ತ ಈಕಿ ಶಾರ ಹೋದಾಲ, ನೀ ಅನ್ಕೊಂಡಂಗ ಲಕ್ಷ್ಮಿ ಸಾಚಾ ಅಲ್ಲ. ಲಕ್ಷ್ಮಕ್ಕ, ಶಾರದಮ್ಮ ನನಗ ಒಳ್ಳೇದ ಬಯಸ್ತಾಳ, ಎಂದು ಕೆಟ್ಟಾಗ್ಲಿ ಅಂತ ವಿಚಾರ ಮಾಡ್ಬೇಕಿಲ್ಲ. ಅಂತದು ಆಕಿ ಮೇಲೆ ಅಪವಾದ ಹೊರ್ಸಕತ್ತಿರಲ್ಲ. ಏ ಹುಚ್ಚಿ, ನಾ ಹೇಳೋದು ಏನಂತ ಕೇಳ. ನಿನ್ನ ಮನೆ ನಂದ ಗೋಕುಲ ಆಗ್ಬೇಕಂದಿ, ನೀ ನಮ್ಮನ್ನು ಅನುಮಾನ ದೃಷ್ಟಿಲಿ ನೋಡು, ಬೇಡ ನಂಗಿಲ್ಲ. ಆದ್ರ ಆಕಿನ ಮಾತ್ರ ಒಳ್ಳೆ ದೃಷ್ಟಿಲಿ ನೋಡಬೇಡ ನೀನು. ಹಾ ಹ್ಞೂನ್ರಿ, ಆಕಿ ಮನೆ ಕಡೆ ಹೋಗಿದ್ವಿ ನಾವು ಮಧ್ಯಾಹ್ನ. ಗೌಡ್ಶನಿ, ಹೆಚ್ಚಿನ ಮುದುಕಿ ಮತ್ತೆ ಬಂದ್ಲು? ಲಕ್ಷ್ಮಿ, ಏನೋ ಜೋಳ ಅದಾವ ಅನ್ನಕತ್ತಿದ್ದಲ್ಲ, ಹಸ್ ಮಾಡವು. ತಾಯಿ ಬುಟ್ಟಾಗ ತೆಗೆದು ಹಸ್ ಮಾಡ್ಕೊಡ್ತೇನೆ. ಜೋಳನ ಇರ್ಲಿ ಬಿಡವ, ಜೋಳ ಪಳ ಎಲ್ಲ ನಾನು ಹಾರೆ ಮುಗಿಸಿ ಹಸ್ ಮಾಡ್ಕೊಡ್ತೇನೆ. ಓ, ಶಾರದಮ್ಮ ಬಂದಿದ್ದಕ್ಕ ಜೋಳ ಹಸ್ ಮಾಡಕ್ಕೆ ಇಲ್ಲ ಲಕ್ಷ್ಮಕ್ಕ. ಇರ್ಲಿ ಬಿಡ ಶಾರದಮ್ಮ, ಪಾಪ ನೀನು ವಯಸ್ಸಾಗೈತಿ, ಕಣ್ಗಿಣ್ ನೆಟ್ಟ ಕಾಂತಾವ ಏನಿಲ್ಲ. ನಾವರ ಖಾಲಿ ಕುಂತ ಹೋಗೋದೇನೈತಿ, ಒಟ್ ಹಸ್ ಮಾಡವು ಮಾಡವು ಮಾಡಿಕೊಟ್ಟು ಹೊಕ್ಕವಿ. ಹ್ಮ್ ಇರೇಣಿದೊಂದ್ ದೊಡ್ಡ ಕತಿನ. ಕ್ರಿಮಿನಲ್ ಮುದುಕಿಗೆ ಕಣ್ಣು ಕಾಣಂಗಿಲ್ಲ ಅಂತ, ಆಕೆಗೆ ಮೈ ತುಂಬ ಕಣ್ಣದಾವ ಬೆಂಡ್ಲಿ. ಯಾವತ್ತಾತ ಎಲ್ಲಾರ್ನು ಬಿಡ್ತಾಳ, ನನ್ನ ಕಡೆನ ಕಣ್ಣ ಹಾಸ್ತಾಳ. ಹೌದು, ಈ ಐದನೇದಕ್ಕೆ ಮಸಡಿನ ಕಾಣಂಗಿಲ್ಲ, ಯಾವಾಗ ನೋಡಿದ್ರು ಬೆನ್ನ ಕಾಣ್ತತಿ. ಹ್ಮ್ ಇರ್ಲಿ, ಊಟ ಮಾಡೋ ಮುಂದ ಮಸಡಿ ತೋರ್ಸಕ ಬೇಕ, ಏನ್ ಬೆನ್ನಾಗಿಂದ ಉಣ್ಣಾಕ್ ಬರ್ತತನ? ಪಾಪ ನಿನ್ನೆ ಲಕ್ಷ್ಮಕ್ಕ ಕರ್ದ ಕರ್ದ್ಲು, ಬಾರ್ಲೇ ಪಾರಿ ಮುಚ್ಕೋ ಬಾರ್ಲೇ ಪಾರಿ ಮುಚ್ಕೋ ಅಂತೇಳಿ ಆಕಿ ಮಾತ್ ಕೇಳಲಿಲ್ಲ. ಇವತ್ತು ಈ ಮುದುಕಳ್ಳಿ ಹೆದರಿ ಹೆದರಿ ಕುಂದ್ರದಾಗೈತಿ. ಪರಕ ನನಗನಸ್ತೈತಿ ನೀನ್ ನೋಡಕ ಒಳ್ಳ ಒಳ್ಳ ಬರಕತ್ತಾಳಕಿ. ಸುಮ್ನ ಹೋಗ್ಬಿಡ ಪರಕ ನೀನ, ಮತ್ ನಿನ್ಲಿಂದ ನಾವ್ ಮಾಡೋದೆಲ್ಲ ಪ್ಲಾನ್ ಹಾಳಾಬಾರ್ದು. ಹಾ ಹೌದ್ ಬಿಡುವ ಮೀನಾಕ್ಷಿ, ಗೋಣಿ ಚೀಲ ಸಿಗಾಕೊಂಡು ಬೇಷದೀವ, ತಲ್ಯಾಗ ಬುದ್ಧಿಲ್ಲನೆ ಅಂದ್ರ ನೀವೆಲ್ಲರೂ ಹೋಳಿಗೆ ಊಟ, ಚಲೋ ಚಲೋ ಊಟ, ಚಲೋ ಚಲೋ ಚಾ, ಚಲೋ ಚಲೋ ಜ್ಯೂಸು ಕುಡಿಯರು, ನಾವ್ ಒಬ್ಬಾಕೆ ಹೋಗಿ ಮನ್ಯಾಗ ಒಣಗ್ನಾರ್ಲೇನ? ಅಲ್ಲ ಪಾರಕ, ಈಗೇನ ಮುಚ್ಕೊಂಡ್ ಮುಚ್ಕೊಂಡ್ ಕುಂದ್ರಕತ್ತಿದಿ, ಹಿಂದಾಗಡೆ ಉಣ್ಣ ಮುಂದ ಬಾಯಿಲೆ ಉಣ್ಣಬೇಕಲ್ಲ, ಆಕಿಗ್ ಮಕ ಕಾಣ್ತತಿ, ಅದಕ್ಕೆ ಹೇಳಿದ್ಯಾ. ಅವಾಗ ಒಂದ್ ಏನಾರ ಐಡಿಯಾ ಮಾಡ್ತೇನಿ, ನೀ ತಣ್ಣಗ ಕುಂದ್ರು. ಹ್ಮ್ ನಾನು ಆರ್ ತಿಂಗಳಾತ ಹೂರ್ಣದ ಹೋಳ್ಗಿ ತಿಂದು ಎಂತ ಚಂದ ಬ್ಯಾಗ್ ಹಾಕಿ ಹೋಳ್ಗಿ ಮಾಡ್ಸಾಕತ್ತಾಗ ಗೌಡ್ಶಾನಿ ಹೊಟ್ಟೆ ತುಂಬ ಉಣ್ಬೇಕಂತ ಹೇಳಿ ಲೆಕ್ಕ ಹಾಕೊಂಡ್ ಕುಂತಾನಿ, ಈಕಿ ಮನಿ ಕಳ್ಸಾಕತ್ತ ನನ್ನ. ಆದ್ರೂ ಈ ಮುದುಕಿ ಕಂಡ್ಲೆ ಹೆಂಗ್ ತಪ್ಪಿಸ್ಕೊಳ್ಳೋದು? ಯಾರ ಗಳಿಕೆ ಐದನೇದಕ್ಕಿ ಆ ಕಡೆ ಒಳಗ್ ಕುಂತಾಳ, ಕಂಬ ಬೇರೆ ಮರಿ ಆಗೈತಿ, ಈಕಿ ಮಸಡಿನ ಕಾಣುವಲ್ ನನಗ. ಹಾ ಮತ್ತ ಮುದುಗಳ್ಳಿ ಇತ್ತಾಗ ಹಾಸ್ ಬಂದ್ಲು, ಎಲ್ಲ ಮೂಳಿ ಮತ್ತ ಅತ್ತಾಗ ಹೊಳಿದ್ಲು. ಲಕ್ಷ್ಮಕ್ಕ ಲಕ್ಷ್ಮಕ್ಕ ಅದೇನೇ ಹೇಳಕತ್ತಿದ್ನಿಲೆ, ಅರ್ಧ ಆತ್ ನೋಡು. ಮೀನಾಕ್ಷಿ ಒಟ್ಟ ಒದರ್ಲೇ ನೀನ. ಹ್ಮ್ ನನಗ ಈಗ ಹೆಂಗ್ ಬೇಕಂಗ್ ಮಾತಾಡ, ನಾ ಯಾಕ್ ಹೋದ್ರಾಕ್ ಹೋಗ್ಲಿ, ತಣ್ಣಗ ಕೇಳಿದ್ರು ಕೇಳಾರ್ದಂಗ ಸುಮ್ಮನ ಕುಂದಿರ್ತಾನಿ. ಲೇ ರೇಣಿ, ನಾವು ನಿನ್ನೆ ಕುರುಬುರಿ ಇರಪ್ಪದ್ದ. ಅಯ್ಯ ಈ ಮುದುಗಳ್ಳಿ ಇಲ್ಲೇ ನಿಂತತೇವ, ಲಕ್ಷ್ಮ ಹೊಳ್ಳಿ ನೋಡವಲ್ಲ. ತಡಿ ನಾನ ಏನಾರ ಮಾಡ್ತಾನಿ. ಹಡ್ಬಿಟ್ಟಿ ಮೂಳಿ ಎಂತ ಬೆರಿಕಿದಾಳಿಕಿ. ಹಾ ಇತ್ತಾಗ ಬಂದ್ರ ಅತ್ತಾಗ ಹೋತಾಳ, ಅತ್ತಾಗ ಬಂದ್ರ ಇತ್ತಾಗ ಹೋತಾಳ. ಕಣ್ಣಿನಲ್ಲಿ ಕಣ್ಣನ್ನಿಟ್ಟು ನೋಡಬಾರದೆ, ಅತ್ತಾಗಿತ್ತ ಕಣ್ಣ ಹಾಸಿ ನೋಡಬಾರದೆ. ಪಾರಿ ಏನಾತ್ಲೆ ನಿನಗ? ಲಕ್ಷ್ಮಕ್ಕ ಹಿಂಗ್ಯಾಕ ಏಕಾಏಕಿ ಹಾಡಕತ್ತಾಳಿಕಿ? ಮೂಳಿ ಎಷ್ಟೊತ್ತನ ನನ್ ಕೂಟ ಜಗಳ ಮಾಡ್ತ, ಈಗೇನಾತ ಇವ ಹುಚ್ಚದ್ದ ಹಾಡಕತ್ತತಿ. ಅರೇ ಪರಂದ್ವಕ್ಕ, ನಮ್ದಕ್ಕ ಅಂತಾಕ್ಷರಿ ಆಡೋದು ಬಹಳ ಇಷ್ಟ ನೋಡ್ರಿ. ಮತ್ತೆ ನಾ ಹಾಡ್ತೇನೆ ತಡ್ರಿ ನೆಕ್ಸ್ಟ್ ಸಾಂಗ್. ಎಲ್ಲ ಮೂಳಿ ಎದ್ದು ನಿಂತ ಹಾಡಕ್ ಕುಂತಾಳ. ಕಣ್ ಕಣ್ ಪೇ ಸಲಿಗೆ ಸಲಿಗೆ ಪೂರ ಸುಲಿಗೆ. ರೇಣಿ ಯಾರು ಹಿಂಗ್ಯಾಕ್ ಮಾಡಾತಲೆ ಮಂಗೆ ಮಾಡ್ದಂಗ? ಲಕ್ಷ್ಮಕ್ಕ ಏನ್ ಎರಡು ಕೂಚಿಗೆ ಚಿಡಿತ ಏನ? ಅಲ್ಲ ಇನ್ನು ಹೋಳಿಗೆನ ತಿಂದಿಲ್ಲ, ಆಗ್ಲೇ ಹುಚ್ಚ ಹೆಂಗ್ ಹಿಡಿತೈತ್ರಿ? ಲಕ್ಷ್ಮಕ್ಕ ಹೊಲ್ದಾಗು ಹಿಂಗ ಅನ್ರಿ ಇವ್ರು? ಇಲ್ಲ ಲಕ್ಷ್ಮಿ, ಇವತ್ತ ವಿಚಿತ್ರ ಮಾಡಾಕತ್ತಾರ, ಏನ ಕುಚು ಕುಚು ಮಾತಾಡಕತ್ತಿದ್ರು, ಅಷ್ಟ್ರಾಗ ಇದು ಮಂಗೆ ಎದ್ದು ಹಾಡಕ್ ಕುಂತತ್ ನೋಡು. ಗುಟ್ಟೇನು ಹೇಳ್ಬೇಡ, ದೂರಕ ದೂರಕ ಹೋಗು. ಅರೇ ಪರಂದ ಅಕ್ಕಾಗ ಹಾಡಾಕ ಬರಂಗಿಲ್ಲ ನೋಡ್ರಿ ಚಂದಾಗೆ. ಈ ಹಡಬಿಟ್ಟಿ ಪಾತಿ ತಂಡ ಕುಂದ್ರದ್ ಬಿಟ್ಟೆ, ನಂದಂದ್ ಎಲ್ಲಿ ಇಡ್ಲಿ ಅಂತೇಳಿ ಅಂತ್ಯಾಕ್ಷರಿ ಕಟ್ಟಾಕೊಂಡ ಮುಳಿ. ಗುಟ್ಟೇಕ ಬೋಲ್ನೆ ಕಾ ನಜ್ದೀಕ್ ನಜ್ದೀಕ್ ಕಾ. ಹೊಸ ಹುಚ್ಚರ್ ಸಂತಿದ್ದಂಗ ಅದಾವ ಇವ. ಉತ್ತರ ಧ್ರುವದಿಂ ದಕ್ಷಿಣ ಧ್ರುವ ಪೂರ್. ಯಾರ್ಯಾರೋ ಕಣ್ಣನು ಹಾಸ್ತಿದ್ದಾರೆ, ಕೈ ಮಾಡಿ ತೋರ್ಸಾಕ್ ಕುಂತೇನೆ, ನೋಡ್ತಾವನ ನೋಡ. ಅಲ್ಲ ಈ ಪಾರಕ್ಯಾಕ ಮೀನಾಕ್ಷಿ ಮೂಗು ತೋರ್ಸಾಕತ್ತಾಳ? ಅಲ್ಲ ಮೀನಾಕ್ಷಿ ಮೂಗು ಇರದ ಒಂದ್ ಈಟ್ ಐತಿ, ಅದನ್ನ ಕಿತ್ಕೊಂಡು ಏನ್ ಮಾಡ್ತಿದ್ದಾಳ ಈಕಿ ಪಾರಿ? ಮೀನಾಕ್ಷಿ ಮೂಗ್ ಹಂಗೆ ಕಿತ್ಕೊಂಡಿರಿ? ಆ ಮೀನಾಕ್ಷಿ ಮೂಗ್ ಹಿಡ್ಕೊಂಡನೆ ಒಳ್ಳೆ ನಿಂತ್ರ ಮುದುಗಳಿ ಅಲ್ಲೇ ನಿಂತಾಳ, ಹೆಂಗ್ ತೋರ್ಸ್ಬೇಕ ಅಯ್ಯವ್ವ ಇವ್ರಿಗೆ? ಅರ್ಧಕ್ಕ ಯಾಕ್ ಮಾಡಿರಿ ಪೂರ್ತಿಗ ಹೇಳ್ರಿ ಪರಂದ ಅಕ್ಕ. ಇದ್ರದಂತ ಕತಿನ ಇಲ್ಲಿಗೆ ಪ್ರಾಣ ಸಂಕಟ, ಈ ಬೆಕ್ಕಿಗೆ ಚೆಲ್ಲಾಟ ಅಂತ ಹಾಡಾಡ್ಬೇಕಂತ ಈಗ ಹಾಡು. ನಮ್ ಪಾರಿ ಆದ್ರೂ ಯಾವಾಗೂ ಹಿಂಗ್ ಮಾಡಿಲ್ಲ, ಇವತ್ ಯಾಕೆ ಹಿಂಗ್ ಮಾಡಕತ್ತಾಳ? ಅದೇ ಈ ಚಿತ್ರ ಆಗೈತ್ ನನಗ. ಹ್ಞೂ ಲಕ್ಷ್ಮಕ್ಕ, ನಮ್ ಪಾರಿನ ಹಂಗ್ ಮಾಡಿಲ್ಲ, ನಮ್ ಪಾತಿನೂ ಹಂಗ್ ಮಾಡಿಲ್ಲ. ಇವತ್ತೇ ಕ್ಯಾಡು ಹಿಂಗ್ ಹುಚ್ಚೆದ್ ಕುಣತಾವ. ರೇಣಿ ಎಟ್ಟ ತಲಿ ಹುಷಾರಿತ್ತಲ್ಲ ನಿಂದ, ಒಟ್ಟ ಕಣ್ಣ ಹಾಸ ಮೂಳಿ. ಈ ಪಾರ ಒಂದ್ ದೊಡ್ಡ ಕತಿ ನನ್ನ ಮೂಗಿನ ಮೇಲೆ ಕಣ್ಣಿಟ್ಟ ಅವಡ. ಹೆಂಗ ಹೇಳ ಇವ್ರಿಗೆ? ಈ ಹಾಡ್ ಹಾಡಿದ್ರ ತಿಳಿತೈತಿ. ಮುಂದೆ ನಾ ಬರುವಾಗ ಹಿಂದೆ ಆಕಿ ನಿಂತಾಳ. ಈ ಪಾರಿಗೆ ಹುಚ್ಚ ಹಿಡ್ದೈತಿ ಬಿಡ ಇವತ್ತ. ಪಾಪ ಮೀನಾಕ್ಷಿ ಮೂಗ್ ಹಿಡ್ದಿದ್ಲಾಗಲೇ ಈಗ ಕಣ್ಣು ಚೂಟಾಕತ್ತ ನೋಡ. ಲಕ್ಷ್ಮಕ್ಕ ಆಗಲೊಂದಿಟ್ಟು ಮೀನಾಕ್ಷಿ ಅಕ್ಕಿ ಕೂಟ ಜಗಳ ಮಾಡಿದ್ಲು, ಅದಕ್ಕ ಹಿಂಗ ಹಾಡ್ ಹಾಡ ನೆಪ ಮಾಡಿ ಸೇಡ್ ತೀರಿಸ್ಕೊಳತಾವಳಿ ಕಿಪ್ ಮುಸುಕ್ ಪಾರಿ. ರೇಣಿ ಹಿಂದ ನೋಡ್ಲಿ. ಏ ಪರಕ, ಆಕಿ ಕಣ್ಣ ಕೇಳ್ತೀನ, ಕೈ ಬಿಡ. ಆ ಆಕಿ ಕಣ್ಣೈತೆ ಆಕಿದೆ. ಹಡಬಿಟ್ಟಿ ಕಂಬದ ಹಿಂದ್ ನಿಂತಿದ್ಲೆ, ಇಲ್ಲ ಯಾಕೆ ಬಂದ್ಲ ಇವ ನನ್ನ ಹಿಂದ? ಯವ್ವ ನಾನ ಅಂತ ಹೇಳಿ ಆಕಿಗೆ ಸಂಶಯ ಬಂದತಿ. ಈ ಪಾರಿಗೆ ನನ್ನ ಕಣ್ಣ ಮೂಗು ಏನ್ ಅನ್ಯಾಯ ಮಾಡ್ಯಾವ ಅಂತಾನಿ. ಹೊಸರು ಇತ್ತಾಗ ಬಿಟ್ಟ ಅತ್ತಾಗ ನೋಡವಲ್ರ ಯವ್ವ. ನಮ್ಮಿಂದ ನಿಂತಾಳಕಿ ಶಾರಿ ಯಾವಾಗ ನೋಡ್ತಾವ ಇವಕ್ ಯಾವಾಗ ತಿಳಿತೈತಿ. ಲಕ್ಷ್ಮಕ್ಕ ಅವ್ರ ಪಾಡಿಗೆ ಅವ್ರು ಹಾಡ್ತಾರ, ನೀ ಏನೇ ಹೇಳಕತ್ತಿದ್ಯಲ್ಲ. ಲಕ್ಷ್ಮಕ್ಕ ನೋಡಿದ್ದು ಸುಳ್ಳಾಗಬಹುದು, ಹಿಂದ ನಿಂತಿದ್ದು ಕರೆಯಾಗಬಹುದು, ಅತ್ತಾಗಿತ್ತ ಕಣ್ಣು ಹಾಸಿದ್ರೆ ನಿಜವು ತಿಳಿಯುವುದು. ಓಹೋ, ಪಾರಕ್ಕ ನಮಗೇನು ಹೇಳಕತ್ತಾಳಕಿ ಹಾಡ್ನ್ಯಾಗ, ನಮಗ ತಿಳಿವಲ್ದ. ಯಾರ ಅದಾರ ನಿಲ್ಲಿ ಸುತ್ತಮುತ್ತಲು. ಅತ್ತಾಗಿತ್ತ ಕಣ್ಣು ಹಾಸ್ರಿ ನಿಜವು ತಿಳಿಯುವುದು. ಹಡ್ಬಿಟ್ಟಿ ಮುಳ್ಯಾರ ನೆಟ್ಟಗ ಹಾಡ್ ಹಾಡಕ್ ಬರಂಗಿಲ್ಲ, ಸುಳ್ಳ ಕಾಲಿ ತಪ್ಪಾತಿಗಡಿ ಹಾಡ್ ಹಾಡ್ತಾವ. ಹೋ, ಇಲ್ಲಿ ಕಂಬದ ಮರ್ಯಾಗ ಶಾರಿ ಬಂದ್ ನಿಂತಾಳ. ಅಯ್ಯೋ ನನ್ನ ಬಾಳೆವ, ಅದನ್ನ ಹೇಳಕತ್ತಾಳ ಆಕಿ ಪಾರಕ್ಕ. ಇದು ನೋಡವ್ವ ಪಾತಿ, ಆಕಿ ಹಾಡ್ ಹಾಡಿ ನಮ್ಗೇನೋ ಹೇಳಾಕ ನೋಡಕತ್ತಾಳ. ಇದು ಎದ್ ನಿಂತ ಮಂಗ್ಯಾನಂಗ್ ಕುಣ್ಯಾಕತ್ತತಿ. ಯವ್ವ ಪಾತವ ಕುಂದ್ರ ಒಟ್ಟು ತಣ್ಣಗ. ಅರೇ ನಮ್ದಕ್ಕ ಡ್ಯಾನ್ಸ್ ಮಾಡಿದ್ರ ನಿಮ್ದಕ್ಕ ಏನಾಕೈತ್ರಿ? ರೇಣುಂದಕ್ಕ ಸ್ವಲ್ಪ ಡ್ಯಾನ್ಸ್ ಮಾಡಾಕ್ ಕೊಡಂಗಿಲ್ಲಲ್ಲ. ಯವ್ವ ನಿಮ್ಮ ಮನ್ಯಾಗ ನಿನ್ ಗಂಡನ್ ಕೂಟ ಮಾಡುವಂತಿ, ಕುಂದ್ರ ತಣ್ಣಗ. ಹ್ಮ್ ಮುದುಗಳ್ಳಿ ಅಡಿಗೆ ಮಾಡಂದ್ರ ಕದ್ದ ಕೇಳಿಸ್ಕೊಳಕತ್ತಾಳ. ಅದು ಏನಂದ್ರ ಲಕ್ಷ್ಮಿ, ನಿನ್ನೆ ಕುರುಬುರು ಇರಪ್ಪಜ್ಜರ ಮನಿಗೆ ಲಕ್ಷ್ಮಕ್ಕ ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ. ರೇಣಿ ನಿನಗೇನಾತ್ಲೆ? ಇವ್ರು ಏನಾಗಕತ್ತೈತಿ ಯವ್ವ? ಒಬ್ಬೊಬ್ರು ಒಂದೊಂದು ಅವತಾರ ಮಾಡಕತ್ತಾರಲ್ಲ. ನನಗನಸ್ತೈತಿ ಓಸು ತಲೆ ಕೆಟ್ಟ ಕಂಪನಿನ ಅದಾವ ಇವ. ಆ ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ ಹಂಗಂದ್ರ ಯವ್ವ ಈ ಲಕ್ಷ್ಮವ್ಗ ಐದ್ ಮಂದಿ ಸಸ್ಯಾರ ಬಂದಾರ ನೋಡ. ಎದಕ್ಕ ಬುದ್ಧಿಲ್ಲ ಬುಕಾಲಿಲ್ಲ, ಬಾಯಿ ಮುಚ್ಕೊಂಡ ಇರ ಅಂದಂಗ ಅಷ್ಟು ಗುರ್ತಾಗೋದಿಲ್ಲ ಈಕಿಗೆ. ಅರೇವ ಪಾರುಂದು ಅಕ್ಕ ಸಾಂಗ್ದ ಅಂತ್ಯಾಕ್ಷರಿ ಕಟ್ಟಿದ್ರು, ರೇಣುಂದು ಅಕ್ಕ ನೋಡ್ರಿ ಡೈಲಾಗ್ದ ಕಾಂಪಿಟೇಷನ್ ಕಟ್ಟ್ಯಾರು. ರೇಣಿ ನೋಡಿದೇನ್ಲೆ? ಹ್ಮ್ ನೋಡೇನಿ ಪರಕ. ಈ ಲಕ್ಷ್ಮಕ್ಕನ ಬಾಯಿ ಮುಚ್ಚಬೇಕು, ಹೊಳ್ಳ ಹೊಳ್ಳ ಕುರ್ಬುರಿ ಇರಪ್ಪಜ್ಜ ಕುರ್ಬುರಿ ಇರಪ್ಪಜ್ಜ ಅದನ್ನ ಹೇಳಕತ್ತಾಳ. ಅಲ್ಲ ಹೋಳಿಗೆ ನನಗೆ ಒಂದ್ ಹೆಚ್ಚಿಗೆ ಕೊಡ್ಲಿ ಅಂತ ಹೇಳಿ ಇಬ್ಳಾರು ಹಿಂಗ ಒಬ್ಬ ಹಾಡ್ ಹಾಡೋದು ಒಬ್ಬಾಕಿ ಡೈಲಾಗ್ ಹೇಳೋದ್ ಮಾಡಕತ್ತಾರ ಏನ್ ಇವ್ರು? ಅರೇ ಡಕ ಡಕ್ ಡಕ ಡಕ್ ಅನ್ನೋ ನಮ್ದ ಹಾಟಗ ಪರ್ಕ ಪರ್ಕ ಅಂತ ಕೆರೆದ್ ಬಿಟ್ಟಿ ಗಾಯ ಮಾಡ್ಕೊಂಡ್ ಬಿಟ್ಟಿರಿ. ನಿಮ್ದಕ್ಕ ಇನ್ನೊಂದ ಡೈಲಾಗ್ ಹೇಳಿಲ್ಲ ಅಂದ್ರ ಅದಕ್ಕ ಬ್ಯಾರೆದ ಮಲಾಮ್ ಇಲ್ಲ ನೋಡ್ರಿ. ಯವ್ವ ಈ ಪಾತಿ ಒಂದ್ ಚಪಾತಿ ಕಡೆ ಡೈಲಾಗ್ ಹೇಳ್ಕೊಂತ ಇದಕ್ಕೆ ಎದಕ್ ಬೇಕಾ ತಣ್ಣ ಕುಂದ್ರದ್ ಬಿಟ್ಟು ಊರಾಡ್ಬಿಟ್ಟಿ ಬಂದ್ ನೋಡ್ ನಡಕ ನಂದೊಂದ್ ಎಲ್ಲಿ ಇಡ್ಲಿ ಅಂತ ಮೂರ್ ಮಂದಿ ಹುಚ್ಚರಾಗ್ಯಾರ ಇವ್ರು. ಅರೇ ಅಲ್ಲ, ಆ ಬುಡ್ಡಿಗ ಇಲ್ಲೇ ನಿಂತಾರಲ್ರಿ ಮುಚ್ಕೊಂಡ. ಓಹೋ ಅದಕ್ಕ ಏನ್ರಿ ಇವ್ರು ಒಬ್ರು ಹಾಡ್ ಹಾಡೋದು ಒಬ್ರು ಡೈಲಾಗ್ ಹೇಳೋದು ಮಾಡಾಕ್ ಕುಂತಾರು. ಅರೇ.
ರೇ ಲಕ್ಷ್ಮೀಂದು ಅಕ್ಕ, ಹಡಬಿಟ್ಟಿಗೆ ಕೆಡಬಿಟ್ಟಿಗೆ ಟೈಮ್ ಇಲ್ಲ ನೋಡ್ರಿ. ಯಾಕಲೇ ಪಾತಿ, ನನಗ ಹಡಬಿಟ್ಟಿ ಆಕಿ ಕೆಡಬಿಟ್ಟಿ ಅಂತೀನ? ನಿಮ್ದಕ್ಕ ಹೇಳಕ್ ಕುಂತಿಲ್ಲ ರೀ ಪಾರಂದು ಅಕ್ಕ, ನಮ್ದಕ್ಕ ಡೈಲಾಗ್ ಹೇಳಕ್ ಕುಂತೇನಿ. ಹಡಬಿಟ್ಟಿ ಕೆಡಬಿಟ್ಟಿ ಡೈಲಾಗ್ ಅದ ಆಗಲೇ ರೇಣುಂದು ಅಕ್ಕ ಹೇಳಾರಲ್ರಿ ಡೈಲಾಗ್, ಅದ ಹೇಳಕ್ ಕುಂತೇನಿ ನೋಡ್ರಿ. ಅಯ್ಯ, ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ, ಅದನ್ನ ಹೇಳಕತ್ತೀನ? ಹ್ಞೂನ್ರಿ, ನಮ್ದಕ್ಕ ಕನ್ನಡ ಬರಂಗಿಲ್ಲಲ್ಲ ರೀ, ಮತ್ತೆ ಹಿಂದಿ ಇಂಗ್ಲೀಷ್ ಮಿಕ್ಸ್ ಮಾಡಿ ಹೇಳೇನ್ ನೋಡ್ರಿ. ಹ್ಮ್ ಆತ್ ತಗೋರ್ವ, ಹಡಬಿಟ್ಟಿ ಕೆಡಬಿಟ್ಟಿ ಕುಂದ್ರ ಸಾಕ. ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಲಕ್ಷ್ಮಕ್ಕ ಲಕ್ಷ ಕೊಟ್ಟು ಕೇಳಿಸ್ಕೋ. ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಲಕ್ಷ ಕೊಟ್ಟು ಕೇಳಿಸ್ಕೊ ಅಂದ್ರ ಮೂಕನಾಗಬೇಕನ್ನಾತಾಳಕಿ. ಹಾ, ಅಂದ್ರ ನಾ ಮಾತಾಡ್ದಂಗ ಸುಮ್ನಿರು ಅನ್ನಕತ್ತಾಳಕಿ. ಸುಮ್ನಿರು ಅಂತ ಹೇಳಕತ್ತಾಳ ಅಂದ್ರ ರೇಣಿ ನನಗೇನ ಗಂಡಾಂತರ ಐತಿಲ್ಲೇ. ಹೊಗ್ಗ ನೀನ ಇಷ್ಟೋತನ ನನ್ ತಲೆಯಾಗ ಹೊಳದಿಲ್ಲ. ಲಕ್ಷ್ಮಕ್ಕ ಏನೇ ಹೇಳಕ್ ಕುಂತಿದ್ರಿ, ಅರ್ಧನ ಮಾಡಿದ್ರಿ ಹೇಳ್ರಿ. ಆ ಲಕ್ಷ್ಮಿ, ನಾ ಏನ್ ಹೇಳ್ಬೇಕಂದ್ರ ನಿಮ್ ಮನ್ಯಾಗ ಅದಾಳಲ್ಲ ಶಾರದಮ್ಮ, ಶಾರದಮ್ಮ ಅಂತಾಳೇನ ನನ್ನ ಬಗ್ಗೆನ ಹೇಳಕ್ ಕುಂತಾಳಕಿ. ಹ್ಞೂನ್ರಿ, ಶಾರದಮ್ಮ ಅದಾಳಲ್ಲ. ಶಾರದಮ್ಮ ಅಂತ್ರು ನಿನಗ ಹೊಡತ್ತಾಯಿಕ್ಕಿಂತ ಹೆಚ್ಚದ ನೋಡುವ ಲಕ್ಷ್ಮಿ. ಆಕೆ ಅಂತ್ರು ನಿನಗ ಕನಸ್ ಮನಸ್ನಾಗ ಕೇಳ ಬಯಸಂಗಿಲ್ಲ ಯವ್ವ, ಅಂತ ಒಳ್ಳೆ ಮನಸ್ಸಿನ ಮುದುಕೈತಿ ಆಕಿ. ಹೆಂಗ್ ಹೇಳ್ತಾಳ ಹಂಗ ಕೇಳ ಲಕ್ಷ್ಮಿ. ಏನ ಹಂಗಾದ್ರ ನಿನ್ ಬಾಳ ಹಸನಕ್ಕತಿ. ಹೌದ್ರಿ ಗೌಡ್ಶನೀರ, ಬಾರಿ ಒಳ್ಳೆ ಮುದುಕಿ. ಹ್ಞೂ ಅಂದ ಬಿಡ್ತಾಳ ಏನಾರ ಹೇಳಿದ್ರ. ನೋಡಿದ್ರಿ ಈಗ ಬ್ಯಾಳ್ಗ್ಯಾಕ ಹೋಳ್ಗಿ ಮಾಡಂದ್ರ ಪಾಪ ನಕ್ಕೋಂತ ಹ್ಞೂ ಅಂತ ಮುದುಕಿ. ಹ್ಞೂ ಯವ್ವ ಲಕ್ಷ್ಮಿ, ಈ ಕಾಲದಾಗ ಅಂತರ್ ಸಿಗುದ್ ಬಾ ಕಠಿಣ ಬೇ. ಆಕೆ ಮಾತ್ರ ನಂಬ್ಕೊಂಡು ಹೋಗುವ. ಮತ್ತೆ ಅವ್ರಿಗೆ ಹೋಳ್ಗಿಗೆ ಬಾ ಚಂದ ಮಾಡ್ತಾರಂತಲ್ರಿ. ಹೌದ್ರಿ, ಹೋಳ್ಗೆ ಅಂತ ಅಲ್ಲ, ಎಲ್ಲಾ ಅಡಿಗೆನು ಭಾರಿ ರುಚಿ ಮಾಡ್ತಾರ, ಅಮೃತ. ಓ, ನನ್ನ ಬಗ್ಗೆ ಚಲೋನ ಹೇಳಕತ್ತಾರ. ಸುಳ್ಳ ಅನುಮಾನ ಪಟ್ಟು ಅಡಿಗೆ ಮಾಡೋದ್ ಬಿಟ್ಟು ಇಲ್ಲಿ ನಿಂತೆ ನೋಡ್. ಅಯ್ಯ ನನ್ನ ತಲಿನ, ನನಗ ಅನಸ್ತೈತಿ ನನ್ನೊಬ್ಬಕಿನ್ ಬಿಟ್ಟು ಇಲ್ಲಿ ಕುಂತಾರ ಎಲ್ಲ ಹುಚ್ಚರ ಇವ್ರ. ನಿನ್ನೆ ಆಕಿ ಮನಿಗೆ ತೇಕಿ ಕತ್ತ ಮಾಡಕ್ ಹೋಗ್ ಬಂದೇವಿ, ಮ್ಯಾಲ್ಗಿ ಮೇಲೆ ಹತ್ತಿ ಅದು ಇದು ನೋಡಿ ಈಗ ನೋಡಿದ್ರ ದೇವತಾ ಮನುಷ್ಯ ಆಗ್ಯಾಳಕಿ. ಪಾಪ ಮಾತಾಡ್ಲಿ, ಚಂದ ಸುಡು ಸುಡು ಅಡಿಗೆ ಮಾಡಿ ಹಾಕ್ತಾನಿ. ಅಲ್ಲ ಲಕ್ಷ್ಮಕ್ಕ, ಆಗಲ್ ನೋಡಿದ್ರ ಯಾರ ಮೇಲೆ ವಿಶ್ವಾಸ ಮಾಡ್ಬೇಡ ಅಂತ ಹೇಳಿದ್ರಿ, ಈಗ ನೋಡಿದ್ರ ಶಾರದಮ್ಮನ ಬಗ್ಗೆ ಹಿಂಗ್ ಹೇಳಕ್ ಕುಂತೀರಿ. ಯಾವ್ದು ಕರೆ ಯಾವ್ದ್ ಸುಳ್ಳ? ಗೌಡ್ಶಾನಿ, ನಾ ಹೇಳ್ತೇನೆ ತಡ್ರಿ. ಹಾ ಹೋಗ್ಯಾಳ ನೋಡ ಗೌಡ್ಶಾನಿ, ಆ ಕಂಬದ ಹಿಂದ ಬಾ ತಗಿತಕ್ಕಿ ಶಾರದಮ್ಮ ನಿಂತ, ಅದಕ್ಕ ನಾವು ಹಂಗ ಅಂದ್ವಿ. ಹೌದಾ ಲಕ್ಷ್ಮಿ, ನಾನು ನೋಡಿದೆ. ಅದಕ್ಕ ನಾ ಲಕ್ಷ್ಮವ್ವ ಹಾಡ್ ಹಾಡಿ ನಿಮ್ಗೆ ಹೇಳಕ್ ಪ್ರಯತ್ನ ಪಟ್ನಿ. ಅರೇ ನಮ್ದಕ್ಕ ಏನ್ ಗೊತ್ತ್ರಿ, ನಿಮ್ದಕ್ಕ ಹಾಡ್ ಹಾಡಾಕತ್ತೀರಂತ ನಮ್ಗೂ ಹಾಡ್ಬಿಟ್ಟೆ ನೋಡ್ರಿ. ಹಾಡ್ಬಿಟ್ಟೆ ಅಲ್ರಿ, ಹಾಡಿ ಬಿಟ್ಟೆ. ಅರೇ ಓಚ್ ಪೊಲೀಸು. ಹೌದಾ ಲಕ್ಷ್ಮಕ್ಕ, ನಾ ಲಕ್ಷಣ ಕೊಟ್ಟಿಲ್ಲ. ಅದಕ್ಕ ಲಕ್ಷ್ಮಿ ಇಲ್ಲಿ ಏನು ಮಾತಾಡೋದು ಬೇಡ, ಗ್ವಾಡಿಗೆ ಕಿವಿ ಅದಾವ, ಅದನ್ನ ಸೂಕ್ಷ್ಮ ವಿಚಾರ ಐತಿ, ಅದನ್ನ ನಾಳೆಗೆ ಬಂದು ನಾವ ಹೇಳ್ತೇವಂತ. ಲಕ್ಷ್ಮಕ್ಕ, ನಾಳೆಕಿನ್ನ ಮನಿ ಬಿಟ್ಟು ಎಲ್ಲಾರು ಹೊರಗ್ ಕಳಿಸ್ತೀನಿ ಅಂದ್ರ ನೀವು ನನಗ್ ಬಂದ್ ಹೇಳಾಕ ಸುಲಭ ಆಕತಿ. ಕರೆಕ್ಟ್ ಹೇಳಿದ್ರಿ ನೋಡ್ರಿ ಗೌಡ್ಶಾನಿಯರ, ಆಕಿನ ಎಲ್ಲರ ಕಳಿಸ್ಬೇಕ, ಕಳಿಸಿದ್ರ ಆಕಿ ಹೋಗ್ಬೇಕಲ್ಲ. ಓಹೋ, ಏನೋ ಉಷ್ಟ್ರು ಕೂಡಿ ಪ್ಲಾನ್ ಮಾಡಾಕ್ ಕುಂತಾರ. ಲಕ್ಷ್ಮಿ, ನಮ್ ಮನ್ಯಾಗ ಎಲ್ಲಾರು ಕೂಡಿ ಮಾತಾಡ್ಕೊಂತೀವಿ, ಆಕಿನ ಎಲ್ಲಿ ಕಳಿಸ್ಬೇಕು ಯಾವಾಗ ಕಳಿಸ್ಬೇಕು ಅನ್ನೋದು ನಿನಗೊಂದು ಫೋನ್ ಮಾಡಿ ಹೇಳ್ತೇವಿ. ಏನ ಅಲ್ಲಿ ಮಠ ಏನು ಉಸಾಬರಿ ಮಾತಾಡ್ಬೇಡ ಮನ್ಯಾಗ. ಹ್ಞೂನ್ರಿ.